ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪ್ರತಿಯೊಂದು ಸಮಾಜ ಮತ್ತು ಕುಟುಂಬವು ಕುಲದೇವರು ಅಥವಾ ಕುಲದೇವತೆಯನ್ನು ಹೊಂದಿರುತ್ತದೆ. ಸಾವಿರಾರು ವರ್ಷಗಳಿಂದ ಜನರು ತಮ್ಮಯ ಕುಲದೇವಿಯನ್ನು ಪೂಜಿಸಿಕೊಂಡು ಬರುತ್ತಿದ್ದಾರೆ. ಕುಲದೇವರನ್ನು ಕುಟುಂಬದ ರಕ್ಷಕ ಎಂದು ಕರೆಯಲಾಗುತ್ತದೆ. ಇದರರ್ಥ ಕುಲದೇವರು ನಮ್ಮ ಕುಟುಂಬದ ಮೇಲೆ ಬರುವಂತಹ ವಿಪತ್ತನ್ನು ಮೊದಲು ತಾನು ಸ್ವತಃ ತೆಗೆದುಕೊಳ್ಳುತ್ತಾನೆ. ಹಿಂದೂ ಸಂಪ್ರದಾಯದಲ್ಲಿ ಕುಲದೇವತೆಯು ಕುಟುಂಬದ ರಕ್ಷಕ ದೇವತೆ. ಇದು ಕೇವಲ ಧಾರ್ಮಿಕ ನಂಬಿಕೆಯಲ್ಲ, ಬದಲಾಗಿ ನಮ್ಮ ಪೂರ್ವಜರ ನಂಬಿಕೆ, ಸಂಸ್ಕೃತಿ ಮತ್ತು ಮೌಲ್ಯಗಳನ್ನು ಮುಂದಕ್ಕೆ ಕೊಂಡೊಯ್ಯುವ ಸಂಪ್ರದಾಯವಾಗಿದೆ. ಕುಲದೇವರನ್ನು ಕುಟುಂಬದ ರಕ್ಷಕ ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಸಂತೋಷ ಹಾಗೂ ಸಮೃದ್ಧಿಯನ್ನು ನೀಡುವ ಮೂಲಕ ತೊಂದರೆಗಳಿಂದ ನಮ್ಮನ್ನು ರಕ್ಷಿಸುತ್ತಾರೆ. ಪ್ರತಿಯೊಂದು ಹಿಂದೂ ಕುಟುಂಬವೂ ಕೂಡ ಒಂದು ನಿರ್ದಿಷ್ಟ ಕುಲದೇವತೆಯನ್ನು ಹೊಂದಿದ್ದು, ಇಡೀ ಕುಲದ ಯೋಗಕ್ಷೇಮಕ್ಕಾಗಿ ಅವರನ್ನು ಪೂಜಿಸಲಾಗುತ್ತದೆ. ಈಗ ನಾವು ಕುಲದೇವತಾ ಸಂಪ್ರದಾಯ ಅನ್ನೋದು ಹೇಗೆ ಪ್ರಾರಂಭವಾಯಿತು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ, ಪುರಾಣಗಳಲ್ಲಿ ವಿವರಿಸಿರುವಂತೆ ಲೋಕದಲ್ಲಿ ರಾಕ್ಷಸರ ಭಯ ಅನ್ನೋದು ಹೆಚ್ಚಾದಾಗ ಋಷಿಗಳು ಮತ್ತು ದೇವತೆಗಳು ಪ್ರತಿಯೊಂದು ಕುಲವನ್ನು ರಕ್ಷಿಸಲು ಒಬ್ಬೊಬ್ಬ ದೇವರನ್ನು ನೇಮಿಸಿದರು. ಆ ದೇವತೆಯು ಆ ಕುಟುಂಬವನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತಿದ್ದಳು ಮತ್ತು ಶುಭ ಫಲಿತಾಂಶಗಳನ್ನು ನೀಡುತ್ತಿದ್ದಳು. ನಮ್ಮ ಪೂರ್ವಜರು ತಮ್ಮ ಜೀವನದಲ್ಲಿ ಪೂಜೆಗೆ ಅತ್ಯಂತ ಅರ್ಹವೆಂದು ಪರಿಗಣಿಸಿದ ದೇವರು ನಂತರ ಕುಲದೇವರು ಎಂದು ಪ್ರಸಿದ್ಧರಾದರು ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ಕುಟುಂಬದ ಪ್ರಮುಖ ದೇವತೆಗಳು ಯಾರು ಅಂದರೆ, ಭಾರತದಲ್ಲಿ ಬೇರೆ ಬೇರೆ ಕುಟುಂಬಗಳು ಬೇರೆ ಬೇರೆ ಕುಟುಂಬ ದೇವತೆಗಳನ್ನು ಹೊಂದಿವೆ. ಕೆಲವು ಕುಟುಂಬಗಳಲ್ಲಿ ವಿಷ್ಣು ಅಥವಾ ಕೃಷ್ಣನು ಕುಟುಂಬದ ದೇವತೆಯಾಗಿದ್ದರೆ, ಮತ್ತೆ ಕೆಲವು ಕುಟುಂಬಗಳಲ್ಲಿ ಶಿವ ಅಥವಾ ಭೈರವನನ್ನು ಪೂಜಿಸಲಾಗುತ್ತದೆ. ಅನೇಕ ಕುಟುಂಬಗಳಲ್ಲಿ ದುರ್ಗಾ, ಕಾಳಿ ಅಥವಾ ಗ್ರಾಮ ದೇವತೆಯನ್ನು ಸಹ ಕುಟುಂಬ ದೇವತೆಯಾಗಿ ಪೂಜಿಸಲಾಗುತ್ತದೆ. ಮಹಾರಾಷ್ಟ್ರದಲ್ಲಿ ಕೊಲ್ಹಾಪುರದ ಖಂಡೋಬಾ ಮತ್ತು ಮಹಾಲಕ್ಷ್ಮಿಯನ್ನು ಕುಟುಂಬ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ರಾಜಸ್ಥಾನದ ಅನೇಕ ಕುಲಗಳ ಮುಖ್ಯ ದೇವರುಗಳು ಭೈರವ ಮತ್ತು ಹನುಮಂತ.
ಹಾಗೆಯೇ ದಕ್ಷಿಣ ಭಾರತದಲ್ಲಿ ಮುರುಗನ್ ಮತ್ತು ಕಾಳಿ ದೇವಿಯನ್ನು ಕುಟುಂಬ ದೇವತೆಗಳಾಗಿ ಪೂಜಿಸಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮಯ ಕರ್ನಾಟಕದಲ್ಲಿ ರೇಣುಕಾದೇವಿ ಯಲ್ಲಮ್ಮ, ಮಾರಮ್ಮ, ನಾಗಮ್ಮ, ನಾಗ ಯಲ್ಲಮ್ಮ, ಮುನೀಶ್ವರ ಸ್ವಾಮಿ ಇನ್ನೂ ಮುಂತಾದ ದೇವದೇವತೆಗಳನ್ನು ನಾವುಗಳು ಕುಟುಂಬ ದೇವತೆಗಳಾಗಿ ಪೂಜಿಸಲಾಗುತ್ತದೆ. ಕುಟುಂಬ ದೇವತೆಯ ಪೂಜೆ ಅನ್ನೋದು ಏಕೆ ಅಗತ್ಯ ಅಂತ ಈಗ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಕುಲದೇವತೆಯನ್ನು ಅಂದರೆ ಕುಟುಂಬ ದೇವತೆಯನ್ನು ಪೂಜಿಸುವುದರಿಂದ ವಂಶಾವಳಿಯ ಮೇಲೆ ಬರುವ ಎಲ್ಲ ತೊಂದರೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಕುಲದೇವತಾ ಪೂಜೆಯನ್ನು ನಿಲ್ಲಿಸಿದರೆ ಕುಟುಂಬವು ತೊಂದರೆ, ಅನಾರೋಗ್ಯ ಅಥವಾ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಕುಲದೇವತೆಯು ನಮ್ಮ ಪೂರ್ವಜರ ಆತ್ಮಗಳಿಗೂ ಕೂಡ ಸಂಬಂಧಿಸಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಕುಲದೇವತೆಗಳನ್ನು ಪೂಜಿಸುವುದರಿಂದ ಪೂರ್ವಜರಿಂದ ಆಶೀರ್ವಾದ ಪಡೆಯಲು ಒಂದು ಮಾರ್ಗವಾಗಿದೆ. ಮದುವೆ ಅಥವಾ ಇತರೆ ಆಚರಣೆಗಳಲ್ಲಿ ಕುಲದೇವಿಯ ಮಹತ್ವ ಏನು ಅಂತ ಈಗ ತಿಳಿಯೋಣ. ಮದುವೆಯಲ್ಲಿ ಕುಟುಂಬ ದೇವತೆಯ ಪೂಜೆಯನ್ನು ಕಡ್ಡಾಯವೆಂದು ಪರಿಗಣಿಸಲಾಗುತ್ತದೆ. ಮದುವೆಗೆ ಮುನ್ನ ವಧೂವರರು ಇಬ್ಬರೂ ಕೂಡ ತಮ್ಮ ತಮ್ಮ ಕುಟುಂಬ ದೇವತೆಗಳನ್ನು ಪೂಜಿಸುತ್ತಾರೆ. ಇದರಿಂದ ದಾಂಪತ್ಯ ಜೀವನವು ಸಂತೋಷವಾಗಿರುತ್ತದೆ. ಅದೇ ರೀತಿ ಜನನ, ಗೃಹ ಪ್ರವೇಶ ಮತ್ತು ಇತರ ಶುಭ ಸಂದರ್ಭಗಳಲ್ಲಿ ನಾವುಗಳು ಕುಲದೇವತೆಯನ್ನು ಪೂಜಿಸುವ ಸಂಪ್ರದಾಯ ಅನ್ನೋದು ಇದೆ. ಈ ಕುಲದೇವತೆಯ ಅನುಮತಿ ಇಲ್ಲದೆ ಯಾವುದೇ ಶುಭ ಕಾರ್ಯ ಅನ್ನೋದು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಈಗ ನಾವು ಕುಲದೇವತೆಯನ್ನು ಹೇಗೆ ಪೂಜಿಸಲಾಗುತ್ತದೆ ಅಂತ ತಿಳಿಯೋಣ. ಕುಟುಂಬ ದೇವತೆಯ ಪೂಜೆಯಲ್ಲಿ ಭಕ್ತಿ ಮತ್ತು ನಂಬಿಕೆ ಇರುವುದು ಅತ್ಯಂತ ಮುಖ್ಯ. ಪ್ರತಿಯೊಂದು ಕುಲಕ್ಕೂ ಕೂಡ ತನ್ನದೇ ಆದಂತಹ ಸಂಪ್ರದಾಯಗಳು ಅನ್ನೋವು ಇವೆ. ಆದರೆ ಕೆಲವು ವಿಷಯಗಳು ಅನ್ನೋವು ಸಾಮಾನ್ಯವಾಗಿವೆ. ಕುಟುಂಬ ದೇವತೆಯ ದೇವಸ್ಥಾನ ಅಥವಾ ಸ್ಥಳಕ್ಕೆ ಭೇಟಿ ನೀಡಿ ಪೂಜೆ ಮಾಡುವುದು, ನೈವೇದ್ಯ, ಹೂವುಗಳು ಮತ್ತು ಧೂಪದ್ರವ್ಯಗಳಿಂದ ಪೂಜೆ ಮಾಡಿ ಕುಟುಂಬದ ಎಲ್ಲ ಸದಸ್ಯರು ಒಟ್ಟಾಗಿ ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ಕುಲದೇವತೆಯನ್ನು ಸ್ಮರಿಸುವುದು ಮತ್ತು ಸಂತೋಷ, ಸಮೃದ್ಧಿ ಹಾಗೂ ಆಶೀರ್ವಾದಗಳಿಗಾಗಿ ನಾವು ಪ್ರಾರ್ಥಿಸುವುದು. ಕೆಲವು ಕುಟುಂಬಗಳು ವರ್ಷಕ್ಕೆ ಒಮ್ಮೆ ಕುಟುಂಬ ದೇವತೆಯ ದೇವಸ್ಥಾನದಲ್ಲಿ ಒಟ್ಟುಗೂಡುತ್ತಾರೆ ಹಾಗೂ ಪೂಜೆ ಮಾಡುತ್ತಾರೆ. ಕುಟುಂಬದಲ್ಲಿ ಹೊಸ ಮಗುವಿನ ಜನನ ಅಥವಾ ಯಾವುದೇ ಪ್ರಮುಖ ಸಾಧನೆಯ ಸಂದರ್ಭದಲ್ಲಿ ಕುಲದೇವತೆಗೆ ಕೃತಜ್ಞತೆ ಸಲ್ಲಿಸಲು ಅನೇಕ ಜನರು ಹಬ್ಬವನ್ನು ಆಯೋಜಿಸುತ್ತಾರೆ. ಈಗ ನಾವು ಕುಲದೇವತೆಯ ಪೂಜೆಯನ್ನು ನಿಲ್ಲಿಸುವುದರಿಂದ ಉಂಟಾಗುವಂತಹ ಪರಿಣಾಮಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಕುಲದೇವತೆಯನ್ನು ಪೂಜಿಸುವುದನ್ನು ನಿಲ್ಲಿಸುವ ಕುಟುಂಬಗಳು ತಮ್ಮಯ ಜೀವನದಲ್ಲಿ ಅನೇಕ ಅಡೆತಡೆಗಳನ್ನು ಎದುರಿಸಲು ಪ್ರಾರಂಭಿಸುತ್ತಾರೆ ಎಂಬ ಧಾರ್ಮಿಕ ನಂಬಿಕೆಯೂ ಕೂಡ ಇದೆ. ಇದನ್ನು ಪೂರ್ವಜರ ಅಸಮಾಧಾನವೆಂದು ಪರಿಗಣಿಸಲಾಗುತ್ತದೆ. ಕುಲದೇವತೆಯನ್ನು ಪೂಜಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಕುಟುಂಬದಲ್ಲಿ ಕೆಟ್ಟ ಕನಸುಗಳು, ಅನಾರೋಗ್ಯ ಮತ್ತು ಆರ್ಥಿಕ ಬಿಕ್ಕಟ್ಟುಗಳು ಉಂಟಾಗುತ್ತದೆ ಅಂತ ಹೇಳಲಾಗುತ್ತದೆ. ಅದಕ್ಕಾಗಿಯೇ ಕುಟುಂಬದ ಹಿರಿಯರು ಯಾವಾಗಲೂ ಕೂಡ ಕುಲದೇವತೆಯನ್ನು ಪೂಜಿಸುವುದಕ್ಕೆ ವಿಶೇಷವಾದಂತಹ ಒತ್ತು ನೀಡುತ್ತಾರೆ. ಈಗ ನಾವು ಕುಲದೇವತೆಯನ್ನು ಕಂಡುಹಿಡಿಯುವುದು ಹೇಗೆ ಅಂತ ಒಂದೊಂದಾಗಿ ತಿಳಿಯೋಣ. ಸರ್ವೇ ಸಾಮಾನ್ಯವಾಗಿ ಇಂದು ತಮ್ಮ ಕುಲದೇವತೆಯನ್ನು ಸ್ಮರಿಸದ ಅನೇಕ ಕುಟುಂಬಗಳು ಅನ್ನೋವು ಇವೆ. ಅಂತಹ ಪರಿಸ್ಥಿತಿಯಲ್ಲಿ ತಮ್ಮಯ ಕುಲದೇವತೆಯನ್ನು ಗುರುತಿಸುವ ಮೊದಲು ಮಾರ್ಗವೆಂದರೆ ಕುಟುಂಬದ ಹಿರಿಯರನ್ನು ಕೇಳುವುದು. ಕೆಲವು ಕುಟುಂಬಗಳಲ್ಲಿ ಕುಲದೇವತೆಯನ್ನು ಹಳೆಯ ತಾಮ್ರದ ತಟ್ಟೆಗಳು, ದೇವಾಲಯ ದಾಖಲೆಗಳು ಮತ್ತು ಗೋತ್ರ ಸಂಪ್ರದಾಯ ಮೂಲಕ ನಾವು ಗುರುತಿಸಬಹುದು. ಹಲವು ಬಾರಿ ಕುಲದೇವತಾ ದೇವಾಲಯಗಳು ಅಥವಾ ಸ್ಥಳೀಯ ಸ್ಥಳಗಳು ಇರುತ್ತವೆ. ನಿಮ್ಮಯ ಕುಲದೈವ ಯಾರು ಅಂತ ನಿಮಗೆ ಹೇಳಲು ಹಿರಿಯರು ಇಲ್ಲದೇ ಇದ್ದಾಗ ಸ್ವತಃ ತಾವುಗಳೇ ನಿಮಗೆ ಇಷ್ಟವಾದಂತಹ ದೈವವನ್ನು ಆರಾಧಿಸಬಹುದು. ಮುಖ್ಯವಾಗಿ ಈ ಕುಲದೇವತೆಗಳು ಕೂಡ ಮೊದಲಿಗೆ ಯಾವುದೋ ಒಂದು ಕಾರಣದಿಂದ ನಮ್ಮಯ ಪೂರ್ವಿಕರು ದೇವತೆಗಳ ಆರಾಧನೆಯನ್ನು ಪ್ರಾರಂಭಿಸಿದರು. ಅವರಿಗೆ ಸಮಸ್ಯೆಗಳು ಅನ್ನೋವು ಬಂದಾಗ ಆ ದೈವವನ್ನು ಆರಾಧಿಸುವ ಮೂಲಕ ಸಮಸ್ಯೆಗಳಿಂದ ವಿಮುಕ್ತಿ ಅನ್ನುವುದು ದೊರೆಯಲಾಯಿತು. ಅಂದಿನಿಂದಲೂ ಕೂಡ ನಮ್ಮಯ ಪೂರ್ವಿಕರು ಆ ದೇವತೆಗಳನ್ನು ತಮ್ಮಯ ಕುಲದೈವವೆಂದು ಭಾವಿಸಿ ಆರಾಧನೆಯಲ್ಲಿ ತೊಡಗಿದರು ಅಂತ ನಂಬಿಕೆಯೂ ಕೂಡ ಇದೆ.
ಕುಲದೇವತೆಯ ಆರಾಧನೆ ಅನ್ನೋದು ಜಾತಿಯ ಮೇಲೆ ಆಧಾರಿತವಾಗಿರುವುದಿಲ್ಲ. ಮುಖ್ಯವಾಗಿ ಕುಲದೇವರ ಆರಾಧನೆ ಅನ್ನೋದು ವಂಶಾಚಾರದ ಮೇಲೆ ನಿರ್ಧಾರಿತವಾಗಿರುತ್ತದೆ. ಮುಖ್ಯವಾಗಿ ಕುಲದೇವರನ್ನು ತಿಳಿಯದಂತಹ ವ್ಯಕ್ತಿಗಳು ಶ್ರೀರಾಮಚಂದ್ರನನ್ನು ಅಥವಾ ಕಲಿಯುಗ ದೈವವಾದ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಕುಲದೈವವಾಗಿ ಆರಾಧಿಸುವುದು ಎಲ್ಲ ರೀತಿಯಲ್ಲೂ ಕೂಡ ಶುಭಕರ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ತಮ್ಮಯ ಕುಲದೇವತೆ ಯಾರು ಅಂತ ತಿಳಿಯದೇ ಹೋದಾಗ ತಾವುಗಳು ತಮ್ಮಯ ಜನ್ಮ ಜಾತಕದಲ್ಲಿ ಎರಡನೇ ಮನೆ ಅಥವಾ ಸ್ಥಾನ, ಅದರ ಗ್ರಹಾಧಿಪತಿ ಯಾರು, ಆ ಗ್ರಹಾಧಿಪತಿಯ ದೇವದೇವತೆಗಳು ಯಾರು ಅಂತ ತಿಳಿದುಕೊಂಡರೆ ನಮ್ಮಯ ಕುಲದೇವತೆ ಯಾರು ಅಂತ ನಾವು ತಿಳಿಯಬಹುದು. ಉದಾಹರಣೆಗೆ ನಮ್ಮಯ ಲಗ್ನ ಅನ್ನೋದು ಮೇಷ ಲಗ್ನವಾಗಿದ್ದಲ್ಲಿ ಎರಡನೇ ಮನೆ ಬಂದು ವೃಷಭ. ಈ ವೃಷಭದ ಅಧಿಪತಿ ಬಂದು ಶುಕ್ರ. ಶುಕ್ರನ ಅಧಿದೇವತೆ ಬಂದು ಲಕ್ಷ್ಮೀದೇವಿ. ಆದ್ದರಿಂದ ನಮ್ಮಯ ಕುಲದೇವತೆ ಲಕ್ಷ್ಮೀದೇವಿ ಅಂತ ನಾವು ನಿರ್ಣಯಿಸತಕ್ಕದ್ದು. ಇನ್ನು ಕುಲದೇವತೆಯ ಮಹತ್ವ ನೋಡುವುದಾದರೆ, ಕುಲದೇವತೆಗಳು ಕೇವಲ ಧಾರ್ಮಿಕ ಸಂಪ್ರದಾಯವಲ್ಲ, ಅವರು ನಮ್ಮ ವಂಶಾವಳಿಯ ರಕ್ಷಕರು. ಈ ಸಂಪ್ರದಾಯವು ನಮ್ಮನ್ನು ನಮ್ಮ ಬೇರುಗಳೊಂದಿಗೆ ಸಂಪರ್ಕದಲ್ಲಿ ಇರಿಸುತ್ತದೆ ಮತ್ತು ನಾವು ನಮ್ಮ ಪೂರ್ವಜರ ಪರಂಪರೆಯನ್ನು ಮುಂದಕ್ಕೆ ಸಾಗಿಸುತ್ತಿದ್ದೇವೆ ಎಂಬುದನ್ನು ನೆನಪಿಸುತ್ತದೆ. ಕುಲದೇವತೆಯನ್ನು ಪೂಜಿಸುವುದು ನಮ್ಮ ಜೀವನದಲ್ಲಿ ಸ್ಥಿರತೆ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುವ ಒಂದು ಮಾರ್ಗವಾಗಿದೆ. ಕುಲದೇವ ದೇವತೆಯರ ಅನುಗ್ರಹವು ನಮ್ಮ ಜೀವನಕ್ಕೆ ಸರಿಯಾದ ನಿದರ್ಶನವನ್ನು ನೀಡಲು ಯಾವಾಗಲೂ ಕೂಡ ನಮಗೆ ಸಹಾಯವನ್ನು ಮಾಡುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಕುಲದೇವರ ಆರಾಧನೆ ಅನ್ನೋದು ಮಾಡಲೇಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.